ಕಾರ್ಯಕರ್ತರು, ಮುಖಂಡರು ನನ್ನ ಬೂತು ನನ್ನ ಜವಾಬ್ದಾರಿ ಅನ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅತೀ ಹೆಚ್ಚು ಲೀಡ್ನಲ್ಲಿ ನಾವು ಗೆದ್ದೇ ಗೆಲ್ತೇವೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿಶ್ವಾಸ ವ್ಯಕ್ತಪಡಿಸಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ದೊಡ್ಡ ಮಟ್ಟದಲ್ಲಿ ಗೀತಕ್ಕ ಗೆಲ್ತಾರೆ, ನಾವೇನೂ ಹೇಳೋದಿಲ್ಲ, ಮತದಾರರ ಕೈಯಲ್ಲಿ ಕೀ ಇದೆ. ಇನ್ನು ಗೀತಾ ಶಿವರಾಜ್ಕುಮಾರ್ ಅವರ ವಿರುದ್ಧ ಮಾತಾಡ್ತಾ ಇರೋರಿಗೂ ಕೂಡ ತಕ್ಕ ತಿರುಗೇಟನ್ನ ಮಧು ಬಂಗಾರಪ್ಪ ಕೊಟ್ಟಿದ್ದಾರೆ.
ನಿಮಗೆ ಯಾರು ಹೇಳಿದರು? ತಪ್ಪು ಮಾಹಿತಿ, ಸ್ವಲ್ಪ ತಿಳ್ಕೊಂಡು ಹೇಳೋದು ಒಳ್ಳೆಯದು. Because I am there. ನಾನು ಒಂದು ವರ್ಷದ ಹಿಂದೆ ಯಾವಾಗ ನಾನು ಹೇಳಿದೆ, ಸುರ್ಜೇವಾಲ ಅವರು ಮನೆಗೆ ಬಂದು ಶಿವಣ್ಣಂಗೆ ಗೀತಕ್ಕಂಗೆ ನೀವಿಬ್ಬರು ಕೂಡ ನಮ್ಮ ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ನಿಮ್ಮ ಏನು ಹೋರಾಟ, ನಿಮ್ಮ ಪ್ರೆಸೆನ್ಸು, ನಿಮ್ಮ ಪ್ರಚಾರ, ಅದರಿಂದ ನಾವು ಇವತ್ತು ಅಧಿಕಾರಕ್ಕೆ ಬಂದಿದ್ದೀವಿ. ನನ್ನ ಒಂದು ಕೋರಿಕೆ ಇತ್ತು, ಗೀತಾ ಶಿವರಾಜ್ ಕುಮಾರ್ ಅವರು shivamogga MP ನಿಲ್ಲಬೇಕು ಅಂಥೇಳಿ ನಾವು ವರಿಷ್ಠ ತೀರ್ಮಾನ ಮಾಡಿದ್ವಿ, ಒಪ್ಕೊಳ್ಳಿ ಅಂಥೇಳಿ ಮಧುರಿಗೆ ಹೇಳಿದ್ದೀವಿ ಅಂತ ನನ್ನ ಜೊತೆ ಚರ್ಚೆ ಮಾಡಿದ್ಮೇಲೆ ಅವತ್ತೇ ನಾನು ಡಿಸೈಡ್ ಮಾಡಿದೆ. ಸೊ I don't think, ಆಮೇಲೆ ಇಷ್ಟು ದೊಡ್ಡ 8 ಕ್ಷೇತ್ರ ಇರಬೇಕಾದ್ರೆ ನ್ಯೂನತೆಗಳು ಇರ್ತವೆ. That will come on track, not a problem. But I am very happy. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು, ನಮ್ಮ ಎಲ್ಲರೂ ಕೂಡ ಒಂದು ಶ್ರದ್ಧೆಯಿಂದ, ವಿಶೇಷವಾಗಿ ನನ್ನ ಬೂತು ನನ್ನ ಜವಾಬ್ದಾರಿ, ನನಗೆ ಸಕ್ಸಸ್ ಪ್ರೋಗ್ರಾಮೇ ಅದು. ನನ್ನ ಸೊರಬದಲ್ಲಿ ನಾನು ಐದೇ ದಿವಸ ಇದ್ದಿದ್ದು ಸೊರಬದಲ್ಲಿ, ಅದ್ರ 45,000 ಲೀಡ್ ಕೊಟ್ಟರು ನನಗೆ. ನಾನು ಇರಲೇ ಇಲ್ಲ ನಾನು, ಯಾಕಂದರೆ ಪ್ರಣಾಳಿಕೆಯಲ್ಲಿ ಈ 2,000 ರೂಪಾಯಿ ಇದೆಲ್ಲ ಮಾಡೋದು, ನಾನು ಪ್ರಣಾಳಿಕೆ ಉಪಾಧ್ಯಕ್ಷ ನಾನು 2023ರಲ್ಲಿ. ಸೊ ನನಗೆ ಭಾಳ ಕೈ ತುಂಬ ಕೆಲಸ ಇತ್ತು. ಆದರೆ ನಾನು ಏನು ಅಂದ್ಕೊಂಡಿದ್ದೆ ಅದನ್ನೇ ಮಾಡಿದ್ದಾರೆ. ಕೆಲವು ಗೊಂದಲಗಳಿದ್ವು, ಅದೆಲ್ಲದೂ ಕೂಡ ಶಮನ ಆಗಿದೆ. ಎಲ್ಲರೂ ಕೂಡ ಗೆಲ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಏನು ತೊಂದರೆ ಏನಿಲ್ಲ. ಆ ಥರ ಏನಾದ್ರು ಇದ್ದರೆ, ಹಂಗೇನಾದ್ರು ನಿಮಗೆ ಏನಾದ್ರು ಗೊತ್ತಿದ್ರೆ ಪತ್ರಿಕಾ ಮಾಧ್ಯಮದವರು ನಮಗೂ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿ ನಾವು ಸರಿ ಮಾಡ್ಕೋತೀವಿ. ಯಾಕಂದರೆ ನಿಮಗೂ ಆಸೆ ಇದೆ ಹೊಸ ನೀರು ಬರಬೇಕು ಅಂತ ಹೇಳಿ, ಅದು ಬರ್ತದೆ, ನೋ ಪ್ರಾಬ್ಲಮ್. ಹಂಗೇನಾದ್ರು ಇದ್ರೆ ನೀವು ಹೇಳಿ. ಬಟ್ ನನಗೆ ಕಂಡಂಗೆ ಎಲ್ಲ ನಾವು ಜವಾಬ್ದಾರಿಯುತವಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಜಾತಿ ಧರ್ಮದವರು ಕೂಡ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಆ ವಿಶ್ವಾಸವನ್ನು ಇಟ್ಕೊಂಡು ನಮಗೆ ಆ ಶಕ್ತಿಯನ್ನು ಕೊಡ್ತಾರೆ. ಭಾಳ ದೊಡ್ಡ ಮಟ್ಟದಲ್ಲಿ ಗೀತಾ ಶಿವರಾಜ್ಕುಮಾರ್ ಗೆಲ್ತಾರೆ. ಬೇರೆಯವರೆಲ್ಲ ಹೇಳಿದರು 3.5 ಲಕ್ಷ, 2.5 ಲಕ್ಷ ಅಂತ. ನಾನೇನು ಹೇಳೋದಿಲ್ಲ, ಯಾಕಂದ್ರೆ ಮತದಾರರ ಕೈಲಿದೆ ಕೀ. ನಾವು ಬೇಡದ್ ಮಾತ್ರ ಮಾಡಬೇಕು. ಕೊಟ್ಟ ಮೇಲೆ ನಾವು ಆ ಕೀನ ಸೈಡಿಗೆ ಇಟ್ಬಿಟ್ಟು ಸರ್ವಿಸ್ ಮಾತ್ರ ನೋಡಬೇಕು. ಆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಇದೇ ಕೆಲಸನ ಬಿಜೆಪಿಯಲ್ಲೂ ಕೂಡ ಕರಾವಳಿಯಲ್ಲಿ ಒಬ್ಬರು ಹೆಣ್ಮಕ್ಳು ಹೋಗಿ ಯಾವ ರೀತಿ ಮಾತಾಡಿ ಕೇಸ್ ಹಾಕ್ಸ್ಕೊಂಡಿದ್ದಾರೆ ನಿಮಗೆ ಗೊತ್ತಿದೆ. ನಾನು ಅದನ್ನು ಮಾತಾಡ್ಬೋದು, ನಾವು ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಮ್ಮ ಇಂಡಸ್ಟ್ರಿಯವರೇ ಮಾತಾಡ್ಬೇಕಾದ್ರೆ ಬಹಳ ಜವಾಬ್ದಾರಿ. ಅವ್ರು ಯಾರು ವಿರುದ್ಧ ಬಂದಿಲ್ಲ, ಇವರು ಯಾರು ಕೂಡ ಯಾರ ವಿರುದ್ಧನೂ ಬಂದಿಲ್ಲ, ಪರವಾಗಿ ಮಾತ್ರ ಬಂದಿದ್ದಾರೆ. ಅದು ಮೊದಲನೇ ಪಾಯಿಂಟು. ಸೆಕೆಂಡ್ ಪಾಯಿಂಟು, ದೊಡ್ಡ ನಟ ಅಮಿತಾಬ್ ಬಚ್ಚನ್ ಇರ್ಬೋದು, ಶಿವರಾಜ್ ಕುಮಾರ್ ಅವರು ಇರ್ಬೋದು, ಡಾಲಿ ಜಗನ್ನಾಥ್ ಅವರು, ಧನಂಜಯ ಇರ್ಬೋದು, ಮತ್ತೆ ನಮ್ಮ ದುನಿಯಾ ವಿಜಯ್ ಇರ್ಬೋದು, ದರ್ಶನ್ ಅವರು, ಸುದೀಪ್, ಎಲ್ಲರೂ, ಅವ್ರಿಗೆಲ್ಲರಿಗೂ ಒಂದೇ ಮಾತ.
ಧನಂಜಯ್, ದುನಿಯಾ ವಿಜಯ್, ದುನಿಯಾ ವಿಜಯ್.
ನಮ್ಮ ದೇಶದೊಳಗೆ ಪ್ರಜೆ ಅನ್ನೋದು ಒಂದೇ, ಸಾಧನೆ ಮಾತ್ರ ಮೇಲ್ ಮಾಡ್ಕೊಂಡಿರ್ತಾರೆ. ಅವರ ಅಭಿಮಾನ ಕೊಡ್ತಾರಲ್ಲ, ಅದನ್ನ ನಾವು ಜವಾಬ್ದಾರಿತವಾಗಿ ತಗೊಳ್ಬೇಕಾಗ್ತದೆ, ಗೌರವದಿಂದ ಉಳಿಸ್ಕೊಳ್ಬೇಕಾಗತ್ತೆ. ಅದು ನಮ್ಮ ಜವಾಬ್ದಾರಿ, ನಂದು ಗೀತಕ್ಕಂದಲ್ಲ. ಅದು ತಗೊಳ್ತಾರೆ ಅಂತ ಹೇಳಿದಕ್ಕೆ ಇಷ್ಟು ಧೈರ್ಯವಾಗಿ ಬಂದು ಅವ್ರು ಮಾತಾಡ್ತಾ ಇರೋದು, ಆ ಗೌರವನ್ನ ಪ್ರೀತಿಯನ್ನ ಕೊಡ್ತಾ ಇರೋದು. ಅದಕ್ಕೆ ಯಾರೇ ಬಂದು ಏನೇ ಕೇಳಿದ್ರೇನು, ಅವ್ರು ಯಾವುದೇ ದೊಡ್ಡ ವ್ಯಕ್ತಿ ಆಗ್ಲಿ ಚಿಕ್ಕ ವ್ಯಕ್ತಿ ಆಗ್ಲಿ, ಅವರಿಗೆ ಬಹಳ ಒಂದು ಜವಾಬ್ದಾರಿತವಾಗಿರ್ತಕ್ಕಂಥ ಗೌರವನ್ನ ನಾನು ಕೊಟ್ಟೆ ಕೊಡ್ತೀನಿ. ದೊಡ್ಡ ಸ್ಟಾರ್ ಆಗ್ಲಿ, ದೊಡ್ಡ ಪ್ರೊಡ್ಯೂಸರ್ ಆಗ್ಲಿ, ಚಿಕ್ಕ ಒಬ್ಬ ಕಾರ್ಯಕರ್ತನಾಗ್ಲಿ, ಒಬ್ಬ ಅಭಿಮಾನಿ ಆಗ್ಲಿ, ಕನ್ನಡ ಅಭಿಮಾನಿ ಆಗ್ಲಿ, ಯಾರೇ ಆಗ್ಲಿ. ಅದಕ್ಕೆ ನಾನು ಯಾವುದೇ ಜಾತಿ, ಧರ್ಮ, ಪಕ್ಷ, ಯಾಕೆಂದ್ರೆ ಪಕ್ಷಾತೀತವಾಗಿ ಈ ಸಭೆ ನಡೀತಾ ಇದೆ, ಅದನ್ನ ನಾನು ಕೊಡ್ತೀನಿ. ಯಾಕೆಂದ್ರೆ ಅಷ್ಟು ಈಸಿಯಾಗಿ ಬರಲ್ಲ ಅವರೆಲ್ಲ, ಅವ್ರಿಗೆ ಇಷ್ಟ ಇಲ್ಲ ಅವರಿಗೆ, ಅವ್ರು ಯಾವುದೇ ಗುರುತಿಸ್ಕೊಳ್ತಕ್ಕಂಥ ನನಗನ್ಸುತ್ತೆ ಮೋಸ್ಟ್ಲಿ ಇವ್ರು ಪಕ್ಷಾತೀತವಾಗಿ ಬೇರೆ ಬೇರೆ ಪಕ್ಷದಲ್ಲಿದ್ದಾರೆ, ನನಗೆ ಗೊತ್ತಿದೆ ನನಗೆ. ಆದ್ರೆ ವ್ಯಕ್ತಿಗತವಾಗಿ ಬಂದಾಗ ಅದನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಏನೋ ಹೇಳ್ಬೇಕಂತ? ಓಕೆ ಓಕೆ, ಹಾ, ಸಾಕು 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 ಸಾಕು, ನಂದು ಸ್ವಲ್ಪ ಕಾಣಲಿ. Okay, no problem. So ನನಗೇನಂದ್ರೆ ಅದೆಲ್ಲ ಇದೆ, ಅದೆಲ್ಲದೂ ಕೂಡ ಸಹಕಾರ ಎಲ್ಲ ಥರ ಇದೆ. ಬಟ್ ಅದ್ರದ್ದು ಬೆಲೆ ಬಾಳದೆ, ಬೆಲೆ ಕಟ್ಟದೇ ಇರ್ತಕ್ಕಂಥದ್ದು ಬೆಂಬಲ, ಅವ್ರ ಮಾತುಗಳು, ಅವ್ರ ವಿಶ್ವಾಸ, ಅವ್ರ ಪ್ರೆಸೆನ್ಸು, ಅದು ಅದಕ್ಕಿಂತ ಬಹಳ ಒಂದು ಜವಾಬ್ದಾರಿಯನ್ನು ಕೊಡ್ತಾ ಇದ್ದಾರೆ ಗೀತಾ ಶಿವರಾಜ್ಕುಮಾರ್ ಅವರಿಗೆ. ಅವ್ರ ಜೊತೆಗೆ ನಾನು ಕೂಡ, ಯಾಕೆಂದ್ರೆ ಅಕ್ಕ ಅವಳು, ಮತ್ತು ನಾನು ಕೂಡ, ನಾನು ಇವತ್ತು ಅನ್ನ ತಿಂದಿದ್ದೀನಿ ಅಂತ ಹೇಳಿದ್ರೆ ಅನ್ನದ ಋಣ ಫಿಲಮ್ ಇಂಡಸ್ಟ್ರಿದು ಇದೆ. ಅವರೆಲ್ಲರೂ ಕೂಡ ಇಲ್ಲಿ ಬಂದು ಒಳ್ಳೆ ಮಾತನ್ನ ಏನ್ ಹೇಳಿದ್ದಾರೆ ಅದನ್ನ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನ ಅದು ಬಹಳ ದೊಡ್ಡದಾಗ್ತದೆ. ಆ ವಿಶ್ವಾಸವನ್ನ ನಾನು ಕೊಡ್ತೀನಿ ಅವರಿಗೆ. ಒಬ್ಬ ಬಂಗಾರಪ್ಪವ್ರ ಮಗ ಒಂದೇ ಅಲ್ಲ, ಒಬ್ಬ ಇಂಡಸ್ಟ್ರಿ ಪರ್ಸನ್ ಆಗಿ, ಗೀತಕೋರ್ ಇಂಡಸ್ಟ್ರಿ ಪರ್ಸನ್ ಆಗಿ ನಾನು ಆ ವಿಶ್ವಾಸವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ಅವ್ರ ಮಾತನ್ನ, ಅವ್ರು ಏನ್ ಇವತ್ತು ಒಂದು ಪ್ರೀತಿ ವಿಶ್ವಾಸವನ್ನ, ಆ ಸಹಕಾರವನ್ನ ಮತ್ತು ಅವರ ಶಕ್ತಿಯನ್ನ ಕೊಟ್ಟಿದ್ದಾರೆ, ಧಾರೆ ಎಳೆದಿದ್ದಾರೆ, ಅದನ್ನ ಯಾವುದೇ ತರ ಚ್ಯುತಿ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನ ನಿಮ್ಮ ಎದುರುಗಡೆ ಅವ್ರು ಕೂಡ ಆ ಮಾತನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಆನ್ಸರ್ ನೀವೇ ಇದಕ್ಕೆ.
ಇದನ್ನ ಆ ಕಡೆ ತಳ್ಳಿ, ಇದನ್ನ ಆ ಕಡೆ ತಳ್ಳಿ.
ಈ ಕ್ವಶನ್ ಕೇಳುವಾಗ ಬೇಡ ನಿಮಗೆ ಗೊತ್ತಲ್ಲ ಸರ್, ಎಲ್ಲ ಇಂಪ್ಲೈಡ್.
ಇಲ್ಲ ಹೇಳ್ತೀನಿ, ಅದೇನೇ ನಡಿಬೇಕೋ ಎಲ್ಲ ನಡೀತಾ ಇದೆ, ನಿಮ್ಮ ಮುಂದೆ ಹೇಳಂಗಿಲ್ಲ ಕೆಲವು ವಿಚಾರ. ಆದ್ರೂ ಕೂಡ ಅದೆಲ್ಲದಕ್ಕಿಂತ ದೊಡ್ಡತನ ಇದೆಯಲ್ಲ, ಬೆಲೆ ಕಟ್ಟದೇ ಇರೋದು ಈ ಸಭೆಯಲ್ಲಿ ಅವ್ರ ಮಾತುಗಳು, ಈ ಶೆಕೆಯಲ್ಲಿ ಅವ್ರ ಓಡಾಟಗಳು, ಹೊಸ ನೀರಿಗೆ ಅವ್ರು ಬೆವರು ಸುರ್ತಾ ಇರ್ತಾರೆ, ಹೊಸ ನೀರು. ನಾನು ಒಂದು ಡೈಲಾಗ್ ಹೇಳ್ಬೇಕಲ್ಲ, ಯಾಕೆಂದ್ರೆ ಸುಬ್ಬು ಅವ್ರು ಹೇಳ್ಬಿಟ್ರು ಈಗ, ಅದು ಬಹಳ ಮುಖ್ಯ ಆಗ್ತದೆ. ಅದಕ್ಕೆ ಯಾವ್ದ್ಯಾವ್ದು ಏನೇನು ನಡಿಬೇಕೋ ಎಲ್ಲದೂ ಕೂಡ ಆ ಬ್ಯಾನರ್ ಸ್ವಲ್ಪ ಅತ್ಲಾಗಿ ಹೇಳ್ಕೊಳ್ಳಿ, ಯಾಕೆಂದ್ರೆ ಗೀತಕ್ಕವ್ರ ಫೋಟೋ ಕಾಣಿಸ್ಲಿ ಸ್ವಲ್ಪ ಅಲ್ಲಿ ಹಿಂದೆ, ನಾನು ನೋಡ್ಲಿಲ್ಲ. ಅದಕ್ಕೆ ಅದನ್ನ ಸುಮ್ಮನೆ ಅತ್ಲಾಗಿ ಹೇಳ್ಕೊಳ್ಳಿ, ಸುಮ್ಮನೆ ಹೇಳ್ಕೊಳ್ಳೋದಷ್ಟೇ. ಹೇಳಿರಿ ಹೇಳಿರಿ ಸ್ವಲ್ಪ. ಸ್ಟಾರ್ಸು ಯಾರ್ಯಾರು ಬಂದಿದ್ದಾರೆ ನಿನ್ನೆ, ದುನಿಯಾ ವಿಜಯ್ ಅವರು ಇರ್ಬೋದು, ಮತ್ತೆ ಇನ್ನೂ ಬರ್ತಾ ಇದ್ದಾರೆ, ಮತ್ತೆ ಚಿಕ್ಕಣ್ಣವರು ಪಾಪ, ಅನುಶ್ರೀ ಅವರು, ಮತ್ತೆ ಸಾಕಷ್ಟು ಜನರು ಅವರ ಯಾರ್ಯಾರು ಸ್ನೇಹಿತರೆಲ್ಲ ಬಂದಿದ್ದಾರೆ, ವಿಜಿ ಮತ್ತೆ ಎಲ್ಲರೂ ಕೂಡ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಇವತ್ತು ಕೂಡ ಮಂಗಳೂರಲ್ಲಿ ಅಂದ್ರೆ ಬೈಂದೂರಲ್ಲಿ ಕೆಲವು ಜಾಯ್ನ್ ಆಗ್ತಾರೆ, ಮತ್ತೆ ನಾಳೆ ಈ ಕಡೆ ಬಂದಾಗ ಜಾಯ್ನ್ ಆಗ್ತಾರೆ ಅವರಿಗೆಲ್ಲರಿಗೂ. ಮತ್ತೆ ಅದೇ ಜೊತೆಗೆ ನಿನ್ನೆ ಸಂತೋಷ್ ಲಾಡ್ ಅವರು ಬಂದು ತಮ್ಮನ್ನೆಲ್ಲ ಭೇಟಿ ಮಾಡಿದ್ರು, ಕೆಲವು ಮಾಹಿತಿಯನ್ನ ಮಾಡಿಕೊಟ್ರು. ಬಹಳ ಬಿರುಸಿನ ಒಂದು ಪ್ರಚಾರವನ್ನ ಹೆಚ್ಚು ಕಮ್ಮಿ 4 ತಾಲೂಕನ್ನು ಮುಗಿಸಿದ್ರು ಅವರು ನಿನ್ನೆ. shivamogga ಸಿಟಿ, ಗ್ರಾಮಾಂತರ, ಶಿಕಾರಿಪುರ, ಹೊಸನಗರ, ಸಾಗರ, ಹೊಸನಗರ, thirthahalli ಇಷ್ಟು ಮುಗಿಸ್ಬಿಟ್ರು, ಒಂದು 5 ತಾಲೂಕು. ಬಹಳ ಅದ್ಭುತವಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದ.